ಪೀರು ಸಾಹೇಬ್ರು ಉಡುಪಿಯ ಕೃಷ್ಣ ಮಠ ಮಾತ್ರ ಅಲ್ಲ, ಅಷ್ಟಮಠಗಳ ಜೊತೆಗೆ ಮಾತ್ರ ಅಲ್ಲ, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಕೆಲವು ಸುಪ್ರಸಿದ್ಧ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿಯ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಿಗೆ ಕಲಾಯಿಯನ್ನ ಹಾಕಿ ಕೊಡ್ತಾ ಇದ್ದಿದ್ದು ಮಾತ್ರ ಅಲ್ಲ,
ನಮ್ಮ ಈ ಆನೆಗುಡ್ಡೆ ವಿನಾಯಕ ದೇವಸ್ಥಾನದಲ್ಲಿ ಅಲ್ಲಿ ಸಹ ಪಾತ್ರೆ ಕಲಾಯಿಗಳನ್ನು ಹಾಕಿ ಬರ್ತಿದ್ರು ನಮ್ಮ ತಂದೆಯವರು. ಈ ಮಠದ ಒಳಗೆ, ಕೃಷ್ಣ ಮಠದ ಒಳಗೆ ಹೋಗ್ಲಿಕ್ಕೆ ಆಗ್ಲಿ, ಬಡಗು ಮಾಳಿಗೆ ಒಳಗೆ ಹೋಗ್ಲಿಕ್ಕೆ ಆಗ್ಲಿ, ಹೋಗುವುದು ಬರುವುದು, ಎಷ್ಟು ಹೊತ್ತಿಗೆ ಹೋಗುದು ಬರುವುದು ಏನು, ನಾವು ಹೋಗು ಓಡ್ತಾ ಹೋದ್ರು ಕೂತ್ಕೊಂಡು ಹೋಗ್ತರು. ನಮ್ಗೆ ಯಾರು ಆಡಳಿತ ಮಂಡಳಿ ನಮ್ಗೆ ಏನು ಹೇಳಿದವರಿಲ್ಲ. ಅದು ಸಹ ಅವರ ಬ್ರಾಹ್ಮಣರು ಕೂತ್ಕೊಳ್ಳುವಲ್ಲಿ ಕೊಟ್ಟಾರಿ ಚೌಕ ಅಂತ ಉಂಟು, ಅಲ್ಲಿ ಅವರ ಒಟ್ಟಿಗೆನೆ ನಾವು ಊಟ ಮಾಡಿ ಬರ್ತದ್ದು.
ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ನಮ್ಮ ಊರುಗಳಲ್ಲಿ ಸೌಹಾರ್ದತೆಯ ಬಗ್ಗೆ ಎಷ್ಟೊಂದು ಕಥೆಗಳಿದಾವೆ ಅಲ್ವಾ? ಹಾಗೆ ಈ ಸ್ಟೋರಿನಲ್ಲಿ ನಮ್ಮ ಊರು ಉಡುಪಿಯಲ್ಲಿ ಇರುವಂತಹ ನೂರಾರು ಸೌಹಾರ್ದದ ಕಥೆಗಳ ಪೈಕಿ ಒಂದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರೋರ ಹೆಸರು ಪೀರು ಸಾಹೇಬ್ರು ಅಂತ ಹೇಳಿ. ಅನ್ಫಾರ್ಚುನೇಟ್ಲಿ ಅವರೀಗ ಇಲ್ಲ. ಅವರ ಪುತ್ರ ಅನ್ವರ್ ಬಾಷಾ ಅನ್ನೋರು ಬಹಳ ಚಂದವಾಗಿ ತಮ್ಮ ತಂದೆಯವರ ಕಥೆಯನ್ನ ವಿವರಿಸ್ತಾ ಹೋಗಿದ್ದಾರೆ. ಈ ಪೀರು ಸಾಹೇಬ್ರು ಕಲಾಯಿ ಹಾಕುವ ಉದ್ಯೋಗವನ್ನ ಮಾಡ್ತಾ ಇದ್ರು. ಕಲಾಯಿ ಹಾಕೋದು ಅಂದ್ರೆ ಏನು ಅಂತ ಈ ಸ್ಟೋರಿನಲ್ಲಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಹಿತ್ತಾಳೆ ಮತ್ತು ತಾಮ್ರ ಈ ಪಾತ್ರೆಗಳಿಗೆ ಕಲಾಯಿ ಹಾಕೋದು ಒಂದು ಸಂಪ್ರದಾಯ ಇತ್ತು. ಪೀರು ಸಾಹೇಬ್ರು ಉಡುಪಿಯ ಕೃಷ್ಣ ಮಠ ಮಾತ್ರ ಅಲ್ಲ, ಅಷ್ಟಮಠಗಳ ಜೊತೆಗೆ ಮಾತ್ರ ಅಲ್ಲ, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಕೆಲವು ಸುಪ್ರಸಿದ್ಧ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿಯ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಿಗೆ ಕಲಾಯಿಯನ್ನ ಹಾಕಿ ಕೊಡ್ತಾ ಇದ್ದಿದ್ದು ಮಾತ್ರ ಅಲ್ಲ, ಅವರೆಲ್ಲರ ಜೊತೆ ಅವ್ರು ಹೇಗೆ ಬದುಕ್ತಾ ಇದ್ರು ಅನ್ನೋದು ಈ ಸ್ಟೋರಿಯ ಹೈಲೈಟ್ ಆಗಿದೆ. ನೋಡಿ,
ಕಲಾಯಿ ಹಾಕುದಂತಂದ್ರೆ ಅದು ಕಲಾಯಿ ಹಾಕುದು ತಾಮ್ರ ಮತ್ತು ಹಿತ್ತಾಳಿ ಪಾತ್ರೆಗಳಿಗೆ ಮಾತ್ರ. ಅದು ಕಲಾಯಿ ಹಾಕುದನ್ನು ಸೀಸದ ಹಾಗೆ ಒಂದು ತವರ ಅಂತ ಒಂದು ಸಿಗ್ತದೆ. ಅದು ಮತ್ತೆ ನವಸಾಗರವನ್ನು ಸೇರಿಸಿ ಬಿಸಿ ಮಾಡಿ ಅದಕ್ಕೆ ಲೇಪ ಕೊಡುವುದು, ಅಂದ್ರೆ ಸಿಲ್ವರ್ ಕಲರ್ ಕೊಡುವುದಕ್ಕೆ ಕಲಾಯಿ ಅಂತ ಹೇಳ್ತಾರೆ. ನಮ್ಮ ತಂದೆಯವರ ಹೆಸರು ಸೈಯದ್ ಪೀರು ಸಾಹೇಬ್. ಅವರು ಕಲಾಯಿ ಹಾಕುವುದರಲ್ಲಿ ತುಂಬಾ ಇಂಪ್ರೂವ್ ಆಗಿದ್ರು ಅವರು. ಇಲ್ಲಿ ಉಡುಪಿಯಲ್ಲಿ, ಅಲ್ಲಿ ಎಲ್ಲಿ ಸಹ, ಉಡುಪಿ ಅಂತ ಸಹ ಅಲ್ಲ, ಎಲ್ಲ ಅಷ್ಟ ಮಠಗಳು, ರಥಬೀದಿಯಲ್ಲಿರುವ ಅಷ್ಟ ಮಠಗಳಲ್ಲಿ ಸಹ ಅವರು ಹೋಗಿ ಕೆಲಸ ಮಾಡಿ ಅಲ್ಲಿಯ ಪಾತ್ರೆಗಳಿಗೆ ಕಲಾಯಿ ಹಾಕಿದ್ದನ್ನು, ಕಲಾಯಿ ಮಾತ್ರ ಅಲ್ಲ, ಅದು ಪಾತ್ರೆಗಳನ್ನು ರಿಪೇರಿ ಮಾಡುವುದು, ಹೊಸತಾಗಿ ಪಾತ್ರೆಗಳನ್ನು ತಯಾರಿಸುವುದು, ಎಲ್ಲ ಕೆಲಸದಲ್ಲಿ ಅವರು ತುಂಬ ನಿಪುಣರಾಗಿದ್ದರು. ಇದನ್ನು ಅವರು ಸೋದೆಮಠ ಓಣಿಯಲ್ಲಿರುವ ಇನಾಸ್ ಲೂಯಿಸ್ ಅಂತ ಅವರ ವರ್ಕ್ಶಾಪಲ್ಲಿ ಕೆಲಸ ಮಾಡಿಕೊಂಡು ಬಂದು ಅಲ್ಲಿ ಸಹ ತುಂಬ ಇಂಪ್ರೂವ್ಮೆಂಟ್ ಆಗಿ ಐರೋಡಿ ರಾಧಾಕೃಷ್ಣ ಪೈ ಅವರ ಅಂಗಡಿಗಿಂದ ಶೀಟ್ಗಳನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಹೊಸ ಪಾತ್ರೆಗಳನ್ನು ಮಾಡಿಸಿ ಹಿಂದಕ್ಕೆ ಅಂಗಡಿಗೆ ಕೊಟ್ಟು ಅದರಿಂದ ಬಂದ ವೇಜಸ್ ತೆಗೆದುಕೊಳ್ಳುತ್ತಿದ್ದರು. ಅದೇ ರೀತಿ ಹಳೆಯ ಪಾದಕನ್ನು ಕಲಾಯಿ ಹಾಕ್ಲಿಕ್ಕೆ ತಂದುಕೊಟ್ಟ ಅಂಗಡಿಗೆ ಪಾತ್ರೆಗಳನ್ನು ತಂದುಕೊಟ್ಟದ್ದನ್ನು ಸಹ ಅವರು ತಂದು ಅದನ್ನು ರಿಪೇರಿ ಮಾಡಿ ಪುನಃ ಸಾಯಂಕಾಲ ಹೋಗಿ ವಾಪಸ್ ಅಂಗಡಿಗೆ ಕೊಡ್ತಿದ್ರು. ಅದು ಅಲ್ಲದೆ ಅಷ್ಟ ಮಠಗಳ ಪಾತ್ರೆಗಳು, ನಿಮ್ಮ ಕಾಣಿಯೂರು ಮಠ, ಸೋದೆ ಮಠ, ಪುತ್ತಿಗೆ ಮಠ, ಪೇಜಾವರ ಮಠ, ಅದಮಾರು ಮಠ, ಫಲಿಮಾರು ಮಠ, ಕೃಷ್ಣಾಪುರ ಮಠ, ಶಿರೂರು ಮಠ, ಈ ಎಲ್ಲ ಮಠಗಳನ್ನು ಬಿಟ್ಟು ಉಡುಪಿ ರಥಬೀದಿಯಲ್ಲಿರುವಂಥ ಅನಂತೇಶ್ವರ ದೇವಸ್ಥಾನ, ಚಂದ್ರಮೌಳೇಶ್ವರ ದೇವಸ್ಥಾನ, ಈ ಎಲ್ಲ ದೇವಸ್ಥಾನಗಳ ಪಾತ್ರೆಗಳನ್ನು ಸಹ ತಮ್ಮ ತಂದೆಯವರೇ ರಿಪೇರಿ ಮಾಡಿ ತಂದು ಹಿಂದೆ ಕೊಡುತ್ತಿದ್ದರು.
ಹಾಗಾದ್ರೆ ನಿಮ್ ತಂದೆಯವರು ಅಷ್ಟಮಠಗಳಿಗೆ ಮಾತ್ರ ಸೀಮಿತವಾಗಿದ್ದೀರಾ ಸರ್? ಅಲ್ಲಿ ಮಾತ್ರ ಅವ್ರಿಗೆ ಬೇಕಾದಷ್ಟು ವರ್ಷ ಪೂರ್ತಿ ಕೆಲಸ ಸಿಗ್ತಾ ಇತ್ತಾ?
ಅಂದ್ರೆ ಅವರಿಗೆ ಅಲ್ಲಿ ಸಹ ಕೆಲಸ ಸಿಗ್ತಿತ್ತು. ಅದನ್ನು ಬಿಟ್ಟು ಅವರು ಬೇರೆ ರಥಬೀದಿಯನ್ನು ಬಿಟ್ಟು ಈಗ ರಥಬೀದಿ ಒಳಗೆ ಇರುವ ಅಂಗಡಿಗಳಲ್ಲಿ ಕೌಲ್ಕಾರ ಮೆಟಲ್ ವೇರ್ಸ್ ಎಂಪೋರಿಯಂ ಮತ್ತೆ ಕಲ್ಮಂಜಿ ವ್ಯಾಸಾಚಾರ್ಯ ಪಾತ್ರೆ ಭಂಡಾರ, ಆ ಎರಡು ಅಂಗಡಿಗಳ ಸಾಮಾನು ಪಾತ್ರೆಗಳನ್ನು ತಂದು ರಿಪೇರಿ ಮಾಡಿ ಅಥವಾ ಹೊಸ ಪಾತ್ರೆ ಮಾಡಿ ತಯಾರಿಸಿ ಕೊಡ್ತಿದ್ರು. ಅದು ಅಲ್ಲದೆ ನಮ್ಮವರು ಉಡುಪಿ ಬಿಟ್ಟು ಹೊರಗೆ ಬಪ್ಪನಾಡು ಮುಲ್ಕಿ, ಬಪ್ಪನಾಡು ದೇವಸ್ಥಾನ ಮುಲ್ಕಿ, ಮತ್ತೆ ಕಾಪು ವೆಂಕಟರಮಣ ದೇವಸ್ಥಾನ, ಅದು ಅಲ್ಲದೆ ಈಶ್ವರ ದೇವಸ್ಥಾನ ಸಾಸ್ತಾನ. ಆ ಸಾಸ್ತಾನದಲ್ಲಿ ಒಂದು ತುಂಬಾ ಒಳಗೆ ಹೋಗಬೇಕು ಮಾತ್ರ. ಅಲ್ಲಿ ಈಶ್ವರ ದೇವಸ್ಥಾನ ಮೇಲೆ ಹಾಕಿದ್ದ ತಗಡು ಶೀಟನ್ನು ತೆಗೆದು ಅದರಲ್ಲಿ ಹೊಸ ಹೊಸ ಪಾತ್ರೆಗಳನ್ನು ತಯಾರಿಸಿಕೊಟ್ಟು ಬಂದು ಅದು ಸಾಧಾರಣ ಒಂದು ತಿಂಗಳವರೆಗೆ ಕೆಲಸ ಅಲ್ಲಿ ಇತ್ತು. ಅದನ್ನು ಮಾಡಿಕೊಂಡು ಬಂದಿದ್ದವರು. ಮತ್ತೆ ಬಂಟಕಲ್ಲು ದೇವಸ್ಥಾನ ಎಲ್ಲ ಉತ್ಸವದ ಅಥವಾ ಸಮಯದಲ್ಲಿ ಅವರು ಪಾತ್ರೆಗಳಿಗೆ ಕಲಾಯಿ ಮಾಡಲಿಕ್ಕೆ ಅವರನ್ನು ಕರೀತಿದ್ರು. ಅಲ್ಲಿ ಹೋಗಿ 3-4 ದಿವಸದ ಟ್ರಿಪ್ ಇರ್ತಿದ್ವು. ಅದು ಅಲ್ಲದೆ ಇನ್ನಂಜೆ ಉಂಡಾರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಅಲ್ಲಿಯ ರಥೋತ್ಸವ ಇರುವಾಗ ಅಲ್ಲಿಯ ಪಾತ್ರೆಗಳನ್ನು ಕಲಾಯಿ ಹಾಕಲಿಕ್ಕೆ ಸಹ ನಮ್ಮ ತಂದೆಯವರನ್ನು ಕರೀತಿದ್ರು. ಅದು ಸಹ ಒಂದು ವಾರದ ವರೆಗೆ ಕೆಲಸ ಅಲ್ಲಿ ಇರ್ತಿತ್ತು. ಅದು ಎಲ್ಲವನ್ನು ಮಾಡಿಕೊಂಡು ಅದೇ ರೀತಿ ನಮ್ಮ ಈ ಕುಂಜಿಬೆಟ್ಟನಲ್ಲಿ ಇರುವಂತಹ ಶಾರದಾ ಕಲ್ಯಾಣ ಮಂಟಪ, ಅದು ಅಲ್ಲದೆ ಸುಧೀಂದ್ರ ತೀರ್ಥ ಕಲ್ಯಾಣ ಮಂಟಪ, ಇದು ಎರಡು ಕಲ್ಯಾಣ ಮಂಟಪಗಳ ಪಾತ್ರೆಗಳನ್ನು ಸಹ ನಮ್ಮ ತಂದೆಯವರೇ ರಿಪೇರಿ ಮಾಡಿ ಕೊಟ್ಟು ಬರ್ತಿದ್ರು.
ತಂದೆಯವ್ರ ಜೊತೆಗೆ ನೀವು ಕೂಡ ಕೆಲಸಕ್ಕೆ ಹೋಗಿದ್ದು, ಕೆಲಸ ಕಲ್ತಿದ್ದೇನಾದ್ರೂ ಇದೆಯಾ ಸರ್?
ಅಂದ್ರೆ ನಾನು ಸಹ ತಂದೆಯವರೊಟ್ಟಿಗೆ ಹೋಗ್ತಿದ್ದೆ ಸರ್. ನಾನು ಶಾಲೆ ಕಲಿತಾ ಇರುವಾಗ ನನಗೆ ಶಾಲೆಯಲ್ಲಿ ರಜೆ ಸಿದ್ದ ದಿವಸ ಶನಿ ಆದಿತ್ಯವಾರ ರಜೆ ಇರ್ತದೆ ಅಥವಾ ವರ್ಷಾಂತ್ಯದಲ್ಲಿ 2 ತಿಂಗಳು ರಜೆ ಇರ್ತದೆ. ಆ ಟೈಮಲ್ಲಿ ನಮ್ಮ ಮನೆಯಲ್ಲಿ ಬೇಕಾದ್ರೆ ಕುತ್ಕೊಂಡಿರ್ಬೇಕಲ್ವ, ಅದಕ್ಕೆ ನಮ್ಮ ತಂದೆಯವರು ನನಗೆ ಬಾ ಅಂತ ಕರ್ಕೊಂಡು ಹೋಗ್ತಿದ್ರು. ನಾನು ಅವರೊಟ್ಟಿಗೆ ಹೋಗಿ ಅವರಿಗೆ ಹೆಲ್ಪಿಂಗ್ ಹ್ಯಾಂಡ್ ಆಗಿ ನಾನು ಕೆಲಸ ಮಾಡ್ತಿದ್ದೆ. ಈಗ ನಾನು ಆವಾಗ ಹೇಳಲಿಕ್ಕೆ ಮರ್ತೋಯ್ತು, ನಮ್ಮ ಈ ಆನೆಗುಡ್ಡೆ ವಿನಾಯಕ ದೇವಸ್ಥಾನದಲ್ಲಿ ಅಲ್ಲಿ ಸಹ ಪಾತ್ರೆ ಕಲಾಯಿಗಳನ್ನು ಹಾಕಿ ಬರ್ತಿದ್ರು ನಮ್ಮ ತಂದೆಯವರು. ಅಲ್ಲಿ ಅದು ಅಲ್ಲದೆ ಅಲ್ಲಿಯ ಒಂದು 2 ಪಂಚಲೋಹ ವಿಗ್ರಹಗಳನ್ನು ಮಾಡುವಾಗ ಅಲ್ಲಿಯ ಜನ ನಮ್ಮ ಕಿಟ್ಟಣ್ಣ ಮತ್ತೆ ರಾಮಣ್ಣ ಮತ್ತೊಬ್ಬ ಲೋಕಯ್ಯ ಅಂತ ಅವರಿಗೆ ಕಾಂಟ್ರಾಕ್ಟ್ ಸಿಕ್ಕಿತ್ತು ಎರಡು ವಿಗ್ರಹಗಳನ್ನು ಮಾಡುವಾಗ. ಅದಕ್ಕೆ ಆ ಟೈಮಲ್ಲಿ ಅದು ತುಂಬಾ ಜನ ಕೆಲಸ ಬೇಕಾಗ್ತದೆ. ಆವಾಗ ನಮ್ಮ ತಂದೆಯವರನ್ನು ಸಹ ಅವರು ಕರೆದು ನಮ್ಮ ತಂದೆಯವರು ಸಹ ಸೇರಿ ಒಟ್ಟಿಗೆ ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡಿ ಬಂದಿದ್ದು.
ಇಷ್ಟೆಲ್ಲ ಕೇಳಿದಾಗ ನನ್ಗನ್ಸುತ್ತೆ ನಿಮ್ ತಂದೆಯವರಿಗೂ ಅಷ್ಟಮಠಗಳಿಗೂ ಅವಿನಾಭಾವ ಸಂಬಂಧ ಇತ್ತು, ನಿಕಟ ಸಂಬಂಧ ಇತ್ತು. ಹೌದಾ ಸರ್?
ಖಂಡಿತ ಸರ್, ಖಂಡಿತ ಹೌದು. ಏಕೆಂದ್ರೆ ನಮಗೆ ಈ ಪುತ್ತಿಗೆ ಮಠದ ಪರ್ಯಾಯ ಪ್ರಾರಂಭ ಆಗುವುದಕ್ಕೆ ಮೊದಲಿಂದಾಗಿ ಈ ಪುತ್ತಿಗೆ ಮಠ ಸ್ವಾಮೀಜಿಯವರು ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಶ್ರೀಪಾದರು ಅವರ ಪರ್ಯಾಯದಿಂದ ನಮಗೆ ಒಂದು ಇಷ್ಟೊಂದು ಆ ಮಠದಿಂದ ನಮಗೆ ಇಷ್ಟೊಂದು ಬಾಂಧವ್ಯ ನಮ್ಮ ಮನಸ್ಸಿನಲ್ಲಿ ಅಳಿಸಲಾರದೆ ಉಳಿಸಿ ಹೋಗಿದೆ. ಅಂತ ರೀತಿಯಲ್ಲಿ ನಮ್ಮ ಅವರ ಬಾಂಧವ್ಯ ಒಂದು ಮನಸ್ಸಿನಲ್ಲಿ ನಮ್ಮ ಮನಸ್ಸಿನೊಳಗೆ ಇದೆ.
ಯಾಕಾಗಿ ಸರ್, ಯಾಕಾಗಿ?
ಯಾಕಾಗಿ ಅಂದ್ರೆ ನಾವು ಪುತ್ತಿಗೆ ಮಠದ ಒಳಗೆ ನಾವು ಹೋಗಿ ಬಂದಷ್ಟು ಯಾವ ಈ ಬೇರೆ ಮಠಗಳಿಗೆ ಹೋಗಲಿಲ್ಲ. ಅಂದ್ರೆ ಪುತ್ತಿಗೆ ಮಠದ ಪರ್ಯಾಯದಲ್ಲಿ 3 ತಿಂಗಳ ಮೊದಲಾಗಿಯೇ ನಮ್ಮ ತಂದೆಯವರು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಪುತ್ತಿಗೆ ಮಠದ ಪರ್ಯಾಯಕ್ಕೆ ಬರುವುದಕ್ಕೆ ಮೊದಲು 3 ತಿಂಗಳ ಮೊದಲಾಗಿ ನಮಗೆ ಅಲ್ಲಿಯ ಎಲ್ಲ ಹಳೆಯ ಪಾತ್ರೆಗಳನ್ನು ರಿಪೇರಿ ಮಾಡಲಿಕ್ಕೆ ಹೇಳ್ತಾರೆ ಅವರು. ಅವರು ಹೇಳಿದ್ದಾರೆ, ಮಾಡಿದರು. ನಮ್ಮ ತಂದೆಯವರು ನಮ್ಮ ಒಂದು ಟೀಮ್ ತೆಗೆದುಕೊಂಡು ಹೋಗಿ ಎಲ್ಲ ಪಾತ್ರೆಗಳು 100% ಪಾತ್ರೆಗಳನ್ನು ರಿಪೇರಿ ಮಾಡಿಕೊಟ್ಟು, ಅದರ ನಂತರ ವೆಂದು ಪರ್ಯಾಯ ಪ್ರಾರಂಭ ಯಾವಾಗ ಆಗುತ್ತದೆ ಆ ದಿವಸ ಎಲ್ಲ ಪಾತ್ರೆಗಳನ್ನು ನಮ್ಮ ಕೃಷ್ಣ ಮಠಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿಯ ಕಾರ್ಯವೈಖರಿ ಪ್ರಾರಂಭವಾಗ್ತದೆ ಅಲ್ಲಿ. ಅಲ್ಲಿ ಮತ್ತೆ ಭೋಜನ ಶಾಲೆಯಲ್ಲಿ ಎಲ್ಲ ಪಾತ್ರೆಗಳನ್ನು ಅಲ್ಲಿ ಅಡಿಗೆ ಮಾಡುವುದು, ಏನು ಹಾಳಾದದ್ರೆ, ಏನು ರಿಪೇರಿ ಇದ್ರೆ, ಕಲಾಯಿ ಮಾಡಲಿಕ್ಕಿದ್ರೆ ಎಲ್ಲವನ್ನು ತೆಗೆದು ಸೈಡಲ್ಲಿ ಇಟ್ಟು ಪ್ರತಿದಿನ ಏಕಾದಶಿಯ ದಿವಸ ಮನೆಯ ಭೋಜನ ಶಾಲೆಯಲ್ಲಿ ಏನು ಊಟ ಸಮಾರಂಭ ಇರುವುದಿಲ್ಲ. ಆ ದಿವಸ ಅಡಿಗೆ ಕೋಣೆಯಲ್ಲಿ ಯಾವ ವಸ್ತುಗಳನ್ನು ಕೂಡ ಅಡಿಗೆ ಮಾಡುವುದಿಲ್ಲ ಆ ದಿವಸ. ಹಾಗಾಗಿ ಎಲ್ಲ ಪಾತ್ರೆಗಳು ಖಾಲಿ ಇರುತ್ತದೆ. ಆ ಖಾಲಿ ಇರುವ ಸಮಯದಲ್ಲಿ ಪಾತ್ರೆಗಳಿಗೆ ಕಲಾಯಿ ಹಾಕುವುದು ಅಥವಾ ಪಾತ್ರೆಗಳನ್ನು ರಿಪೇರಿ ಮಾಡುವುದು ಆ ದಿವಸ ಮಾಡುತ್ತಾರೆ, ಪ್ರತಿ ಏಕಾದಶಿಯ ದಿವಸ.
ಸರ್, ಈ ಕಲಾಯಿ ಒಂದ್ಸಲ ಹಾಕಿದ್ರೆ ಮುಗ್ದೋಯ್ತಾ ಸರ್, ಅಥವಾ ಪದೇ ಪದೇ ಹಾಕ್ತಾ ಇರ್ಬೇಕಾ?
ಇದು ಆಕ್ಚುಲಿ ಕಲಾಯಿ ಅಂದ್ರೆ ಪ್ರತಿ ವರ್ಷ ಹಾಕ್ತಾ ಇರಬೇಕಾಗ್ತದೆ. ಅಥವಾ ಈ ಮಠದಲ್ಲಿ ಪ್ರತಿಯೊಂದು ಪಾತ್ರೆಗಳಿಗೆ ಒಂದೇ ದಿವಸ ಕಲಾಯಿ ಹಾಕ್ಲಿಕ್ಕೆ ಆಗುದಿಲ್ಲ. ಅದು ಸ್ಟೆಪ್ ಬೈ ಸ್ಟೆಪ್ ಆಗಿ ಪ್ರತಿ ಏಕಾದಶಿಯ ದಿವಸ ಅಲ್ಲಿ ಅಡಿಗೆ ಮಾಡದೇ ಇರುವುದರಿಂದ ಪ್ರತಿ ಏಕಾದಶಿ ದಿವಸ ಸ್ವಲ್ಪ ಸ್ವಲ್ಪ ಪಾತ್ರೆಗಳನ್ನು ರಿಪೇರಿ ಮಾಡಿಕೊಂಡು ಒಂದು ದಿವಸಕ್ಕೆ ಎಷ್ಟಾಗ್ತದೆ ಅಷ್ಟನ್ನು ಮಾಡಿಕೊಟ್ಟು ಬರ್ತಾರೆ. ಹೀಗೆ ಮಾಡ್ತಾರೆ. ಇದು ಒಂದು ಏಕಾದಶಿ ದಿವಸ ಅಲ್ಲ, ಇದು 2 ವರ್ಷದ ಕಾಂಟ್ರಾಕ್ಟ್ ಮೇಲೆ ಈ ಪೂಜೆ ಸ್ವಾಮೀಜಿಯವರ ಪರ್ಯಾಯ 2 ವರ್ಷ ಇರುವಾಗ 2 ವರ್ಷದಲ್ಲಿ ಎಷ್ಟು ಏಕಾದಶಿ ಬರ್ತದೋ ಅಷ್ಟೆಲ್ಲ ಏಕಾದಶಿ ದಿವಸ ಪಾತ್ರೆಗಳಿಗೆ ಬಿಡುವಿರುವುದರಿಂದ ಆ ದಿವಸವನ್ನು ರಿಪೇರಿ ಮಾಡಿಕೊಡ್ಲಿಕ್ಕೆ ನಮಗೆ ನಮ್ಮ ತಂದೆಯವರು ಹೋಗ್ತಿದ್ರು. ಅದು ಅಲ್ಲದೆ ಅಲ್ಲಿ ಒಂದು ಈಗ ಎಲ್ಲ ಮಠದಲ್ಲಿ ಸಹ ಅವರು 2 ವರ್ಷದ ಕಾಲಾವಧಿಯಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡಿ ಬರಬೇಕು ಕೃಷ್ಣ ಮಠಕ್ಕೆ ಅಂತ ಇರ್ತದೆ ಅವರದ್ದು. ಅದೇ ಪ್ರಕಾರ ಇಲ್ಲಿ ಒಂದು ರಾಮ ಲಕ್ಷ್ಮಣ ಕವಳಿಗೆ ಅಂತ ಇತ್ತು. ಬರೀ ಪಾತ್ರೆ ವಿಷಯದಲ್ಲಿ ನಾನು ಹೇಳುವುದು, ಅದರಲ್ಲಿ ರಾಮ ಲಕ್ಷ್ಮಣ ಕವಳಿಗೆಯಲ್ಲಿ ಒಂದು 5,000 ಜನರಿಗೆ ಒಂದೇ ಸಮನೆ ಸಾಂಬಾರ ಸಾರೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಅದನ್ನು 500 ಜನರಿಗೆ ಇನ್ನೂ ಏರಿಸಬೇಕಾಗಿ ಬಂದ ಪ್ರಸಂಗದಲ್ಲಿ ನಮ್ಮ ತಂದೆಯವರು ಅದಕ್ಕೆ ಎಕ್ಸ್ಟ್ರಾ ಶೀಟ್ ಕಟ್ಟಿ ಅದನ್ನು ಮೇಲೆ ಮಾಡಿ ಅದಕ್ಕೆ ಮೇಲೆ ಅದು ಸರಳೆಲ್ಲ ಹಾಕಿ 2 ಕೈಗಳನ್ನು ಎಲ್ಲ ಕೊಟ್ಟು ಅದಕ್ಕೆ ಕಲಾಯಿ ಹಾಕಿ ಕೊಟ್ಟು ಬಂದಿದ್ದಾರೆ.
ಸಂಬಳ ಹೇಗೆ ಕೊಡ್ತಿದ್ರು, ಎಷ್ಟು ಕೊಡ್ತಿದ್ರು ನೆನಪಿದೆಯಾ ಸರ್?
ಎಷ್ಟು ಕೊಟ್ಟಿದ್ರು ಸಂಬಳ ಎಲ್ಲ ಅದು ಆವಾಗ ಆ ಕಾಲದಲ್ಲಿ ಅವರು ನಿಗದಿ ಮಾಡಿದ್ರು. ಒಂದು ತವರ ಖರ್ಚಾದ್ರೆ ಇಷ್ಟು ತವರ ಖರ್ಚಾದಕ್ಕೆ 1 ಕಿಲೋ ಹೋಯ್ತಾ, ಅರ್ಧ ಕಿಲೋ ಹೋಯ್ತಾ, ಅದೇ ಅದೇ ಆ ತವರಕ್ಕೆ ಎಷ್ಟು ಕ್ರಯ ಉಂಟು ಅಷ್ಟನ್ನೇ ನಮಗೆ ನಿಗದಿ ಮಾಡಿದ್ರು ಅವರು. ಅದು ಮುಂಚೆನೆ ಕೆಲಸಕ್ಕೆ ಪ್ರಾರಂಭ ಮಾಡೋದಕ್ಕೆ ಮೊದಲು ನಿಗದಿಯಾಗಿತ್ತು. ಅದು ಅಲ್ಲ ಕಲಾಯಿಯಲ್ಲಿ ಹಾಗೆ ತವರದ ಲೆಕ್ಕ, ಮತ್ತೆ ರಿಪೇರಿ ಮಾಡೋದ್ರಲ್ಲೆಲ್ಲ ಪಾತ್ರೆಗಳನ್ನು ಲೆಕ್ಕ ಮಾಡಿ ವಜನ್ ಮಾಡಿ ಅದನ್ನು ವೇ ಮಾಡಿ ಅದರೆಲ್ಲ ವೇ ಪ್ರಕಾರ ನಮಗೆ ಕೆಲಸ ಹಣ ಎಲ್ಲ ಕೊಡ್ತಿದ್ರು ಅವರು. ಮತ್ತು ಯಾವುದಕ್ಕೂ ಸಹ ಅವರು ಎಲ್ಲ ವಸ್ತುಗಳನ್ನು ತವರ, ನವಸಾಗರ, ಕಾಸ್ಟಿಕ್ ಸೋಡಾ, ಮಸಿ ಎಲ್ಲವನ್ನು ಮಠದವರೇ ನಮಗೆ ಪ್ರೊವೈಡ್ ಮಾಡ್ತಿದ್ರು. ಅದು ಅಲ್ಲದೆ ಈಗ ಕೆಲಸ ಆದ ನಂತರ ನಾವು ಎಷ್ಟು ಕೆಲಸ ಆಯಿತು ಅದನ್ನು ಕೊಟ್ಟಾರಿಯವರು ಬಂದು ಚೆಕ್ ನೋಡಿ ಚೆಕ್ ಮಾಡಿ ಅಲ್ಲಿ ಆಫೀಸಲ್ಲಿ ಹೋಗಿ ಹೇಳ್ತಿದ್ರು. ಅದರ ನಂತರ ಸಾಯಂಕಾಲದ ಒಳಗೆ, ಏಕಾದಶಿ ದಿವಸವೇ ಸಾಯಂಕಾಲದ ಒಳಗೆ ನಮಗೆ ಅದನ್ನು ಲೆಕ್ಕ ಮಾಡಿ ವೋಚರ್ ಮಾಡಿ, ವೋಚರ್ ನಮ್ಮ ತಂದೆಯವರು ಸಿಗ್ನೇಚರ್ ಮಾಡಿ ಅದರ ಪ್ರಕಾರ ನಮಗೆ ಹಣ ಕೊಡ್ತಿದ್ರು. ಯಾವತ್ತೂ ನಮಗೆ ಅದನ್ನು ವೆಯ್ಟ್ ಮಾಡಲಿಕ್ಕಿಲ್ಲ ಅಥವಾ ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ಯಾವತ್ತೂ ನಮಗೆ ಹಿಂದೆ ಕಳಿಸಲಿಲ್ಲ. ಕೆಲಸ ಆದ ಕೂಡಲೇ ಅದೇ ದಿವಸ ಸಾಯಂಕಾಲ ನಮಗೆ ಹಣ ಸಿಗ್ತಿತ್ತು. ಅದು ಅಲ್ಲದೆ ನಮಗೆ ಈ ಮಠದ ಒಳಗೆ, ಕೃಷ್ಣ ಮಠದ ಒಳಗೆ ಹೋಗ್ಲಿಕ್ಕೆ ಆಗಲಿ, ಬಡಗು ಮಾಳಿಗೆ ಒಳಗೆ ಹೋಗ್ಲಿಕ್ಕೆ ಆಗಲಿ, ಹೋಗುವುದು ಬರುವುದು, ಎಷ್ಟೊತ್ತಿಗೆ ಹೋಗುದು ಬರುವುದು ಏನು, ನಾವು ಹೋಗು ಓಡ್ತಾ ಹೋದ್ರು ಕೂತ್ಕೊಂಡು ಹೋಗ್ತರು. ನಮಗೆ ಯಾರು ಆಡಳಿತ ಮಂಡಳಿ ನಮಗೆ ಏನು ಹೇಳಿದವರಿಲ್ಲ. ನಮ್ಮ ಮರ್ಜಿ ಪ್ರಕಾರ ನಾವು ಬರ್ತಿದ್ದೇವೆ, ನಮ್ಮ ಮರ್ಜಿ ಪ್ರಕಾರ ನಾವು ಹೋಗ್ತಿದ್ದೇವೆ. ಅದು ಅಲ್ಲದೆ ದ್ವಾದಶಿ ದಿವಸ ಅಲ್ಲಿ ಫಲಹಾರ ತಿಂಡಿ ಎಲ್ಲ ತುಂಬ ಬೆಳಿಗ್ಗೆ ಇರ್ತದೆ ನಮಗೆ, ಅದಕ್ಕೆ ಸಹ ನಾವು ಹೋಗಿ ತಿಂದು ಬರ್ತಿದ್ದೇವೆ. ಅದನ್ನು ನಮಗೆ ಪ್ರತ್ಯೇಕವಾಗಿ ಕೊಟ್ಟಾರಿ ಚೌಕದಲ್ಲಿ ನಮ್ಗೆ ಕುತ್ಕೊಳ್ಳಿಸಿ ನಮಗೆ ಅಲ್ಲ ಬಡಿಸ್ತಿದ್ರು. ಅದರಲ್ಲಿ ಭೋಜನ ಟೈಮಲ್ಲಿ ಸಹ ಹಾಗೆ ಮಧ್ಯಾಹ್ನ ಊಟಕ್ಕೆ ಬೇಕಾದ್ರೆ ನಾವು ಯಾವ ನಮಗೆ ಮಠದಲ್ಲಿ ಕೆಲಸ ಇಲ್ಲದೇ ಇದ್ದ ಸಮಯದಲ್ಲಿ ಸಹ ನಾವು ಹೋಗಿ ಊಟ ಮಾಡಿ ಬಂದಿದ್ದೇವೆ. ಅದು ಸಹ ಅವರ ಬ್ರಾಹ್ಮಣರು ಕೂತ್ಕೊಳ್ಳುವಲ್ಲಿ ಕೊಟ್ಟಾರಿ ಚೌಕ ಅಂತ ಉಂಟು, ಅಲ್ಲಿ ಅವರ ಒಟ್ಟಿಗೆನೇ ನಾವು ಊಟ ಮಾಡಿ ಬರ್ತದ್ದು.
ನಿಮ್ಮ ತಂದೆಯವರ ಕೆಲಸದ ಬಗ್ಗೆ ಇಷ್ಟೊಂದು ಅಭಿಮಾನದಿಂದ ನೀವು ಮಾತಾಡ್ತಿದ್ದೀರಿ, ಸರಿ, ನೀವ್ ಯಾಕೆ ಅವರ ಕೆಲಸವನ್ನು ಮುಂದುವರಿಸಲಿಲ್ಲ?
ಏಕೆಂದ್ರೆ ನಮ್ಮ ತಂದೆಯವರದ್ದು ಒಂದು ಆಸೆ ಇತ್ತು, ನನ್ನ ಈ ಕಷ್ಟದ ಕಸುಬನ್ನು ನನ್ನ ಮಗ ಮಾಡಬಾರ್ದು, ಅದು ಮಾಡಿದ್ರು ಕೂಡ ಅದರಲ್ಲಿ ಫ್ಯೂಚರ್ ಇಲ್ಲ, ನನಗೆ ಮನೆ ಇಲ್ಲ, ಮನೆ ಎರಡು ಹೆಣ್ಣು ಮಕ್ಕಳಿದ್ದಾರೆ, ಇದೆಲ್ಲವನ್ನು ಅವರಿಗೆ ಮದುವೆ ಮಾಡಿ ಕೊಡಬೇಕು, ಮನೆ ಮಾಡಬೇಕು ಅಂತ ಆದ್ರೆ ನನ್ನ ಮಗ ಹೊರದೇಶಕ್ಕೆ ಹೋಗಿಯೇ ಇನ್ನು ಉದ್ಧಾರ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿ ಅವರ ಆಸೆಯ ಪ್ರಕಾರ ನನ್ನನ್ನು ದೇವರು ಹೊರದೇಶಕ್ಕೆ ಕಳಿಸಿಕೊಟ್ರು. ಅಲ್ಲಿ ನಾನು ತುಂಬಾ ವರ್ಷ ಅಲ್ಲಿ ಕೆಲಸ ಮಾಡಿ ನಂತರ ರಿಟೈರ್ಡ್ ಆದ ನಂತರ ನಾನು ಉಡುಪಿಗೆ ಬಂದು ನಮ್ಮ ಮನೆಯಲ್ಲಿರುವಾಗ ನನ್ನ ಮಕ್ಕಳನ್ನು, ನನಗೆ ಎರಡು ಗಂಡು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮಗಳಿದ್ದಾಳೆ. ನನ್ನ ಗಂಡು ಮಕ್ಕಳನ್ನು ನಾನು ಕರೆದುಕೊಂಡು ರಥಬೀದಿಯಲ್ಲಿ ಹೋಗುವಾಗ ನಾನು ಅವರಿಗೆಲ್ಲವನ್ನು ತೋರಿಸಿ, ನೋಡು ಮಗ, ನಾ ಈ ಮಠದಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಈ ಮಠದಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಹೀಗೆ ಎಲ್ಲವನ್ನು, ಇದು ಕೃಷ್ಣ ಮಠ, ಇಲ್ಲಿ ಹೋಗಿ ನಾವು ಭೋಜನ ಶಾಲೆಯಲ್ಲಿ ಏಕಾದಶಿ ದಿವಸದಲ್ಲಿ ನಾವು ಕೆಲಸ ಮಾಡಿದ್ದೇವೆ ಎಂಬುದರ ಅರಿವನ್ನು ನನ್ನ ಮಕ್ಕಳಿಗೆ ನಾನು ತೋರಿಸಿಕೊಡ್ತಾ ಇದ್ದೇನೆ ಈಗ. ಅಂತೂ ಈ ಸೌಹಾರ್ದತೆಗೆ ನಮ್ಮ ಈ ಮುಂಚಿನ ಕಾಲದಲ್ಲಿ ನಾವು ಹೇಗೆ ನಾವು ಕೂಡಿಕೊಂಡು ಬಾಳ್ತಿದ್ದೇವೆ, ಹಿಂದೂ ಮುಸ್ಲಿಂ ಎಂಬ ಒಂದು ಭೇದ ಭಾವ ಸ್ವಲ್ಪನೂ ಇರಲಿಲ್ಲ. ನನ್ನ ಮಕ್ಕಳಲ್ಲೂ ಇದೇ ರೀತಿ ಮುಂದಕ್ಕೆ ಬರಬೇಕು, ಅವರು ಸಹ ಒಂದು ಸೌಹಾರ್ದತೆಯಲ್ಲಿ ಇರಬೇಕು ಅಂತ ನಾನು ಅವರಿಗೆ ತೋರಿಸಿಕೊಡ್ತಿದ್ದೇನೆ ಇದೆಲ್ಲವನ್ನು.